ನನಗೆ ಎಲ್ಲೋ ಹೋಗ್ಬೇಕಾಗಿರ್ತದೆ, ಬಸವನಗುಡಿ ಮತ್ತೆ ಕಡೆಗೆ ನಾನು ಹೋಗಬೇಕು, ಹೇಗೆ ಹೋಗಬೇಕು? ಈ ಕಡೆ ಹೋಗ್ರಿ ಅಂತ ಹೇಳ್ಬೋದು. ಅದರಿಂದ ಏನೂ ಪ್ರಯೋಜನ ಇರೋದಿಲ್ಲ ಅವನಿಗೆ. ಸಹಜವಾಗಿ ಸುಳ್ಳು ಹೇಳುವಂತಹ ಸ್ವಭಾವ ಇರ್ತದೆ. ಆ ತರಹದ ಅಸತ್ಯದ ಅನುಷ್ಠಾನವನ್ನು ಮಾಡಬೇಡ್ರಿ ಅಂತ ಹೇಳ್ತಾರೆ ಮಾರ್ಕಾಂಡೇಯರು ಧರ್ಮರಾಜನಿಗೆ ಹೇಳುವಾಗ. ಯಾಕೆ ಕಲಿಯುಗದಲ್ಲಿ ಬೇಗನೆ ಜನರು ಮರಣ ಹೊಂದ್ತಾರೆ? ಇತರ ಯುಗಗಳಲ್ಲಿ ಎಷ್ಟು ಆಯುಷ್ಯ ಕೇಳ್ತೇವೆ ಪಂಚಾಂಗ ಶ್ರವಣ ಮಾಡುವಾಗ. ಕೃತಯುಗದಲ್ಲಿ ಎಷ್ಟು ಆಯುಷ್ಯ ಇತ್ತು, ದ್ವಾಪರ ಯುಗದಲ್ಲಿ ಮನುಷ್ಯನ ಆಯುರ್ಮಾನ ಎಷ್ಟು, ಮತ್ತು ತ್ರೇತಾಯುಗದಲ್ಲಿ ಎಷ್ಟು, ಕಲಿಯುಗಕ್ಕೆ ಬಂದಾಗ ಎಷ್ಟು ವರ್ಷ ಆಯುಷ್ಯ ಇದೆ? 100 ವರ್ಷ ಆಯುಷ್ಯ ಇದೆ. ಉಳಿದ ಎಲ್ಲ ಯುಗಗಳಿಗಿಂತ ಅತ್ಯಲ್ಪವಾದ ಆಯುಷ್ಯ ಕಲಿಯುಗಕ್ಕೆ ಇದೆ, ಕಲಿಯುಗದಲ್ಲಿ ಬದುಕುವ ಜನರಿಗಿದೆ. ಅದರಲ್ಲೂ ಕೂಡ ಪ್ರತಿದಿನ ಇವನು ಒಂದೊಂದು ಸುಳ್ಳು ಹೇಳ್ತಾ ಹೋದ್ರೆ ಒಂದೊಂದು ದಿವಸ ಆಯುಷ್ಯ ಕಟ್ಟಾಗ್ತಾ ಹೋಗ್ತದೆ. ಇನ್ನೂ ಎಷ್ಟು ಘೋರ ಆಗ್ತದೆ ಅಂತ ಹೇಳ್ತಾರೆ ಮುಂದೆ. ಆ ಸಮಾಸ್ಯ ಪರ್ವದಲ್ಲಿ ಮಾರ್ಕಾಂಡೇಯರು ಈ ಮಾತು ಹೇಳ್ತಾರೆ. ಆಯುಷ್ಯ ಹಾನಿ ಎಷ್ಟಾಗ್ತದೆ? 100 ವರ್ಷ ಈಗ ಬದುಕುವವರು ಇಲ್ಲ. ಈಗ ಅವರೇನಾದರೂ ಬದುಕಿದ್ರೆ ಅವರ ಶತಾಯುಷಗಳು ಅಂತ ದೊಡ್ಡ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮ. 100ದ್ದು 90ಕ್ಕೆ ಬಂತು, 80, 70, ಈಗ ಇನ್ನೂ ಬೇಗನೆ ಮನುಷ್ಯನ ಸಾವು ಆಗ್ತಾ ಇದೆ. ಮಾರ್ಕಾಂಡೇಯರು ಹೇಳ್ತಾರೆ, 25 ವರ್ಷ ಬದುಕ್ತಾರೆ ಮುಂದಷ್ಟೇ. ಕಲಿಯುಗದ ಕೊನೆಯಲ್ಲಿ ಮನುಷ್ಯನ ಆಯುಷ್ಯ ಎಷ್ಟು ಇರ್ತದೆ ಅಂದರೆ 25 ವರ್ಷ. ಅಷ್ಟರೊಳಗೆ ಎಲ್ಲ ಶಾಂತಿ ಮಾಡ್ಕೋಬೇಕು ಇವನು. ಹುಟ್ಟಿದಾರಭ್ಯ ಮರಣ ಹೊಂದುವವರಿಗೂ ಏನೇನು ಶಾಂತಿಗಳಿವೆ ಅವುಗಳನ್ನೆಲ್ಲ ಪೂರ್ವದಲ್ಲೇ ಮಾಡ್ಕೊಳ್ಬೇಕು. 60 ವರ್ಷ ಶಾಂತಿ, 70 ವರ್ಷ ಶಾಂತಿ, 80 ವರ್ಷ ಶಾಂತಿ ಎಲ್ಲವುಗಳನ್ನು ಮೊದಲೇ ಮಾಡಿಕೊಂಡು 25 ವರ್ಷಕ್ಕೆ ದೇಹ ಬಿಡಬೇಕಷ್ಟೇ. ಇದೆಲ್ಲ ಯಾಕೆ ಆಗ್ತದೆ ಅಂದರೆ ನಾವು ಅಸತ್ಯದ ಅನುಷ್ಠಾನ ಮಾಡ್ತಾ ಇದ್ದೇವೆ, ಸುಳ್ಳು ಹೇಳ್ತಾ ಇದ್ದೇವೆ. ಅದರ ರಹಸ್ಯವನ್ನು ಹೇಳ್ತಾರೆ ಮಾರ್ಕಾಂಡೇಯರು. ಅದಕ್ಕಾಗಿ ಜನಕರಾಜನ ಒಂದು ದೀರ್ಘವಾದಂತಹ ಬದುಕಿನ ರಹಸ್ಯವನ್ನು ಹೇಳುವಾಗ ಸತ್ಯವಾಕ್, ಸತ್ಯ ಮಾತನಾಡ್ತಾ ಇದ್ದ. ಅವನು 80,000 ವರ್ಷ ಬದುಕಿದ್ನಂತೆ, ಇನ್ನೂ ಹೆಚ್ಚು ಬದುಕಿದ್ದಾನೆ. ಪುರಾಣ ಉಲ್ಲೇಖ ಮಾಡ್ತದೆ 80,000 ವರ್ಷ.
ಅಷ್ಟು ದೀರ್ಘ ಆಯುಷ್ಯ ಅವನಿಗೆ ಪ್ರಾಪ್ತವಾಗಿದೆ ಅಂದರೆ ಸುಮ್ಮನೆ ಬಂದದ್ದಲ್ಲ. ಅವನಲ್ಲಿರುವಂತಹ ಅನಿತರ ಸಾಧಾರಣವಾದ ಗುಣಗಳಿಂದ ಅವನಿಗೆ ಆ ವಿಧವಾದ ಆಯುಷ್ಯ, ಆರೋಗ್ಯ ಮತ್ತೆ ಸಂಪತ್ತು ಇದೆಲ್ಲ ಪ್ರಾಪ್ತ ಆಗಿತ್ತು. ಸತ್ಯವಾದ ಸತ್ಯ ಮಾತನಾಡ್ತಾ ಇದ್ದ. ಸರ್ವಶಾಸ್ತ್ರೇಷು ಕೋವಿದ. ರಾಜರು ಅಂದಾಗ ಸಾಮಾನ್ಯವಾಗಿ ಅವರು ಕೇವಲ ಅಡ್ಮಿನಿಸ್ಟ್ರೇಷನ್ ಅಂತಾರಲ್ಲ, ರಾಜ್ಯವನ್ನು ಹೇಗೆ ನಡೆಸೋದು, ಪ್ರಜೆಗಳಿಗೆಲ್ಲ ಎಷ್ಟು ಹಣ ಕೊಡಬೇಕು, ಇಷ್ಟೇ ಗೊತ್ತಿರ್ತದೆ ಅಂತ ನಾವು ತಿಳಿದಿರ್ತೇವೆ. ಆದರೆ ಹಿಂದಿನ ಕಾಲದ ರಾಜರು ಹಾಗಿರಲಿಲ್ಲ. ಇವತ್ತಿನ ರಾಜರು ಹೇಗಿದ್ದಾರೆ ನಿಮಗೆಲ್ಲ ಗೊತ್ತಿದೆ. ಆದರೆ ಹಿಂದಿನ ಕಾಲದ ರಾಜರು ಅವರಲ್ಲಿ ನಿಜವಾದ ತಲಸ್ಪರ್ಶಿ ಪಾಂಡಿತ್ಯ ಇತ್ತು. ಎಲ್ಲ ಶಾಸ್ತ್ರಗಳಲ್ಲಿ ಪಾಂಡಿತ್ಯವನ್ನು ಪಡೆದೇ ಅವರು ರಾಜರಾಗ್ತಾ ಇದ್ರು.